Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಹೆಣ್ವರೆಗೂ ನೋಡಿ. ಈ ಬ್ಲೌಸುಗಳೆಲ್ಲನೂ ಹಿಂದಿನ ದಿನ ರಾತ್ರಿ ನಾನು ಹೊಲ್ದಂಥ ಬ್ಲೌಸ್ಗಳು ಅವು ನಿಮಗೆ ತೋರಿಸಿದ್ದೆ ಅಲ್ವಾ. ಇನ್ನು ಕೆಲವೊಂದು ಬೀಡ್ಸ್ ಎಲ್ಲ ಸ್ಟಿಚ್ ಮಾಡೋದು ಆ ಥರ ಎಲ್ಲ ಇದ್ದಿದ್ದರಿಂದ ಅದನ್ನು ಎಲ್ಲನೂ ಸ್ಟಿಚ್ ಮಾಡಿಬಿಟ್ಮೇಲೆ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ನೋಡಿ, ಇದು ಈ ಥರ ಕೈಯಲ್ಲಿ ಇಟ್ಕೊಂಡು ತೋರಿಸೋದಕ್ಕಿಂತ ಈ ಥರ ಕೆಳಗಡೆ ಸೆಟ್ ಮಾಡಿಬಿಟ್ಟು ತೋರಿಸಿದ್ರೆ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರನೇ ನಿಮಗೂ ತೋರಿಸ್ತಾ ಇದ್ದೀನಿ. I hope ನಿಮಗೆ ಇಷ್ಟ ಆಗತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಈ ಕಡೆ ಇರೋರು ಸ್ಟಿಚ್ ಮಾಡಿಸ್ಕೋಬೋದು.
ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ಬಂದ್ಬಿಟ್ಟು ಮಂಗಳವಾರ, ಅಯ್ಯೋ ಸಾರಿ, ಶನಿವಾರ ಆಗಿರತ್ತೆ. ಶನಿವಾರ ನೈಟು ನಾನು ಲೆವೆನ್ ತರ್ಟಿ ಅಷ್ಟೇ ಇವತ್ತಾಗಿರೋದು. ತರ್ಟಿ ಫೈವ್ ಆ ಥರ ಆಗಿದೆ, ಲೆವೆನ್ ತರ್ಟಿ ಫೈವು. ಬೇಗನೆ ನಿಮಗೆ ವಿಡಿಯೋನ ಆನ್ ಮಾಡಿದ್ದೀನಿ. ಇವಾಗ ಬಂದ್ಬಿಟ್ಟು ನೋಡಿ, ಇದನ್ನು ಸ್ವಲ್ಪ ಅಟ್ಯಾಚ್ ಮಾಡಬೇಕಾಗಿತ್ತು ಮಧ್ಯಾಹ್ನದಿಂದ. ಅಂದರೆ ಡಿಸೈನು ಇದೆಲ್ಲನೂ ಸ್ಟಿಚ್ ಮಾಡಬೇಕಾಗಿತ್ತು, ಸ್ಲೀವ್ಸ್ ಎಲ್ಲನೂ ಸ್ಟಿಚ್ ಮಾಡಿದ್ದೆ, ಡಿಸೈನ್ ಎಲ್ಲ ಸ್ಟಿಚ್ ಮಾಡಬೇಕಾಗಿತ್ತು. ಮತ್ತು ಎಲ್ಲನೂ ಅಟ್ಯಾಚ್ ಮಾಡಿ ಎಲ್ಲ ನೋಡಿ, ಡಿಸೈನು ಬಂದ್ಬಿಟ್ಟು ಈ ಥರದ್ದು ಡಿಸೈನು ಮತ್ತು ಸೆಟ್ ಮಾಡಿದ್ಮೇಲೆ ತೋರಿಸ್ತೀನಿ. ಹಾಗೆ ಇದಕ್ಕೆ ಬೀಡ್ಸ್ ಎಲ್ಲನೂ ಸ್ಟಿಚ್ ಮಾಡಬೇಕಾಗತ್ತೆ. ಈ ಥರ ಇದೆ. ಮತ್ತು ಸ್ಲೀವ್ಸು ಆ್ಯಸ್ ಯೂಸ್ವಲ್ ಇದೆ ಅಲ್ವಾ ಟ್ರೆಂಡು, ಈ ಥರ ಸ್ಲೀವ್ಸು, ಇದಕ್ಕೆ ಬೀಡ್ಸ್ ಎಲ್ಲ ಸ್ಟಿಚ್ ಮಾಡಬೇಕು. ಈ ಥರ ಆಗಿದೆ ನೋಡಿ. ಇದು ಬಂದ್ಬಿಟ್ಟು ಈ ಥರ ಇದು ಮಾಡಿದ್ದೀನಿ. ನಾನು ನಿನ್ನೆ ಸ್ಟಿಚ್ ಮಾಡಿದ್ದೆಲ್ಲನೂ ಬೆಳಗ್ಗೆ ಎಲ್ಲನೂ ರೆಡಿ ಮಾಡಿ ಕೊಟ್ಟೆ, ಅವರು ತಗೊಂಡೋದ್ರು. ಮತ್ತು ಇದನ್ನು ಸ್ಟಿಚ್ ಮಾಡೋಕ್ಕೆ ಅಂತ ಕೂತ್ಕೊಂಡ್ರೆ ಇನ್ನು ಬೆಳಿಗ್ಗೆಯಿಂದನೂ ಇದನ್ನು ಹಾಗೆ ಸ್ವಲ್ಪ ಸ್ಟಿಚ್ ಮಾಡೋದು, ಮತ್ತು ಯಾರಾದರೂ ಒಬ್ಬೊಬ್ಬರು ಬರೋದು, ಐಬ್ರೋಗೆ ಬಂದರು, ಹಾಗೆ ಒಬ್ರಿಗೆ ಫೇಶಿಯಲ್ಲು ಈ ಥರ ಹ್ಯಾಂಡ್ಸ್ ವ್ಯಾಕ್ಸು ಈ ಥರ ಎಲ್ಲನೂ ಇದು ಮಾಡಿಕೊಂಡು ಇನ್ನು ಅದು ಮಾಡೋಷ್ಟರೊಳಗೆ ಇನ್ನು ಒನ್ ಆ್ಯಂಡ್ ಹಾಫ್ ಅವರು ಆ ಥರ ಆಗತ್ತೆ ಅಲ್ವಾ, ಅದು ಟೈಮ್ ಆಯಿತು. ಇಲ್ಲಾಂದರೆ ಇದು ಯಾವಾಗಲೂ ಬ್ಲೌಸು ಮುಗೀತಾಯಿತ್ತು. ಹಾಗೆ ನಾನು ಬೇರೆ ಬಟ್ಟೆ ಕಟ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೆ, ಅದಕ್ಕೆ ಹೋಗಬೇಕಾಗಿತ್ತು. ಸರಿ, ಇದು ಬಂದ್ಬಿಟ್ಟು ನೋಡಿ, ಈ ನಡುವೆ ಎಲ್ಲ ನಿನ್ನೆಯಿಂದ ಮೊನ್ನೆಯಿಂದ ಹೊಲ್ದೆ ಅಲ್ವಾ ನೈಟಲ್ಲಿ, ಆ ಬ್ಲೌಸಲ್ಲಿ ಇದು ಬಂದ್ಬಿಟ್ಟು ಹುಡುಗಿದು ಬ್ಲೌಸ್ ಆಗಿರುತ್ತೆ. ಈ ಥರ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇನ್ನೂ ಇದಕ್ಕೆ ಬೀಡ್ಸ್ ಎಲ್ಲನೂ ಸ್ಟಿಚ್ ಮಾಡಬೇಕು. ವೈಟ್ ಬೀಡ್ಸೇ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನೂ ಹುಕ್ಸೂ ಹಾಕಿಲ್ಲ, ಇದಕ್ಕೆ ಈ ಥರ ಕೊಟ್ಟಿದ್ದೀನಲ್ಲ, ತೋರಿಸಿರ್ತೀನಿ ನಿಮಗೆ, ಫೋಟೋ ಎಲ್ಲ ಹಾಕಿದ್ದೀನಿ. ಮತ್ತು ಇದು ಈ ಥರ ಇದೂ ಹುಡುಗಿದೆ, ಇವೆರಡೂ ಹುಡುಗಿವು. ಮತ್ತು ಸೀರೆಗೆ ಫಾಲ್ಸ್ ಎಲ್ಲ ಸ್ಟಿಚ್ ಮಾಡಿ ಅಲ್ಲಿ ಕೊಟ್ಟು ಇಟ್ಬಿಟ್ಟಿದ್ದೀನಿ. ಇನ್ನು ಇದಕ್ಕೆ ಬೆಳಿಗ್ಗೆ ಹುಕ್ಸ್ ಹಾಕೋದು ಏನಾದರೂ ಮಾಡೋಣ. ಇವಾಗ ಬಂದ್ಬಿಟ್ಟು ಹೋಗಿ ಬಟ್ಟೆ ಸ್ವಲ್ಪ ಹೊತ್ತಾದರೂ ಬಟ್ಟೆನ ಕಟ್ ಮಾಡಿಕೊಂಡು ಮತ್ತೆ ಮಲ್ಕೊಳ್ಳೋಣ, ನೋಡೋಣ ಎಷ್ಟೊತ್ತಿಗೆ ನಿದ್ದೆ ಬರುತ್ತೇನೋ ಅಂತ. ಈ ನಡುವೆ ಎಲ್ಲನೂ ಮೂರು ನಾಲ್ಕು ದಿನದಿಂದ ನೋಡಿದ್ದೀರಲ್ವ, ನಮ್ಮ ಅಕ್ಕ ಮನೆಗೆ ಹೋದಾಗ ಆಟೋಮೆಟಿಕ್ಕಾಗಿ nine o'clock eight thirty nine ಓ ಕ್ಲಾಕ್ಗೆ ಎದ್ದೇಳ್ತಾ ಇದ್ದೆ. ಇಲ್ಲಿ ಎಷ್ಟೊತ್ತಿಗಾದರೂ ಮಲ್ಕೊ, ಎಷ್ಟು ಲೇಟಾಗಾದರೂ ಮಲ್ಕೊಳ್ಳಿ, ನಾರ್ಮಲಾಗಿ ಸಿಕ್ಸ್ ಸಿಕ್ಸ್ ತರ್ಟಿ ಆ ಥರ ನೆನಪಾಗೇ ಆಗಿಬಿಡುತ್ತೆ. ಸಿಕ್ಸ್ ಓ ಕ್ಲಾಕ್ ನೆನಪಾಗೇ ಆಗುತ್ತೆ. ಅದಕ್ಕೋಸ್ಕರ ಇನ್ನೇನು ಮಾಡೋಕ್ಕಾಗೋದಿಲ್ಲ. ಅದೇ ಅಲ್ಲೇ ಅಂದರೆ ನಮ್ಮದು ಈ ಥರ ಅಂತ ಇರುತ್ತೆ, ಇಲ್ಲಾದರೆ ನಾನೇ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಆ ಥರ ಟೆನ್ಷನ್ಸ್ ಇರ್ತಾವಲ್ಲ ಆ ಥರ. ಮುಖ ಎಲ್ಲನೂ ಬೆಳಗ್ಗೆ ಫೇಸ್ ವಾಶ್ ಮಾಡಿಕೊಂಡು ಬಂದು ಕೂತ್ಕೊಂಡೋಳು, ಅದು ಹಾಗೆ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವುಗಳನ್ನ ಎಷ್ಟು ಚಂದವಾಗಿ ತರಬೇಕು ಅಂದರೆ ನನ್ನ ಮುಖ ಎಷ್ಟು ಇದಾಗಿ ಆಗತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಮೂರ್ನಾಲ್ಕು ದಿನದಿಂದ ನಿದ್ದೆ ಇಲ್ವಲ್ಲ, ಅದಕ್ಕೋಸ್ಕರ. ಸರಿ, ಇದಕ್ಕೆ ಬೀಡ್ಸ್ ಸ್ಟಿಚ್ ಮಾಡಿದ್ಮೇಲೂ ಸೆಟ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇಷ್ಟೂ ಆಗೋಯ್ತು. ಇನ್ನು ಹುಡುಗಿ ಕಡೆ ಬ್ಲೌಸಸ್ ಇದ್ದಾವೆ, ಅದನ್ನು ಹೋಗಿ ಕಟ್ ಮಾಡ್ತೀನಿ ಇವಾಗ. ಇದೇ ಮೆಜರ್ಮೆಂಟ್ ಬ್ಲೌಸ್ ಅವ್ರದ್ದು, ಅದಕ್ಕೆ ತೊಗೊತಾ ಇದ್ದೀನಿ. ಇವಾಗ ಹೋಗಿ ಸ್ವಲ್ಪ ಹೊತ್ತು ಕಟ್ ಮಾಡೋಣ. ಈ ಥರ ಎಲ್ಲ ಆಗ್ತಾಯಿದೆ. ಬೆಳಗ್ಗೆ ಬಂದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ, ಅದನ್ನೇ ಎಲ್ಲನೂ ತಿಂದರು. ಮತ್ತು ಇವಾಗ ಚಟ್ನಿ ಮತ್ತು ರೈಸು ಚಪಾತಿ ಮಾಡಿದ್ದೆ, ಅದೂ ತಿನ್ನೋಕ್ಕಾಗಲಿಲ್ಲ. ಮತ್ತು ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು ಇತ್ತಲ್ವ, ಅದನ್ನು ತಿಂದ್ಕೊಂಡು ಹಾಗೆ ಬಂದೆ. ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಮಾಡಿದ್ದೀನೋ ಇಲ್ವೋ ನನಗೂ ಅದನ್ನು ಗೊತ್ತಿಲ್ಲ. ಸರಿ, ಈ ಥರ ಎಲ್ಲ ಆಗ್ತಾಯಿದೆ. ಬನ್ನಿ ಇವಾಗ ಬೇಗ ಬೇಗ ಕಟ್ ಮಾಡೋಣ. ಆದಷ್ಟು ಕಟ್ ಮಾಡಿ ಇನ್ನು ನಾಳೆ ಎಲ್ಲನೂ ಹುಡುಗಿ ಕಡೆಯವರು ಏನಾದರೂ ಮಾಡಿ ನಾಳೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸ್ಟಿಚ್ ಮಾಡಿಬಿಡ್ಬೇಕು ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಅದು ಆಲ್ಮೋಸ್ಟು ಅದಕ್ಕೇ ಡಿಸೈನ್ ಬಂದಿದೆ, ಬ್ಯಾಕ್ ಡಿಸೈನು. ಇನ್ನು ನಾವು ಅದನ್ನು ಸೆಟ್ ಮಾಡೋದಷ್ಟೇ. ಹಾಗೆ ಸ್ಲೀವ್ಸ್ಗೆ ಓಪನ್ನು ಒಂದು ಎರಡು ಮೂರಕ್ಕೆ ಓಪನ್ನು ಆ ಥರ ಇಡಬೇಕಾಗತ್ತೆ ಅಷ್ಟೇ. ಅದೇ ಇವಾಗ ಬಂದು ಕಟ್ ಮಾಡೋಕ್ಕೆ ಹೋಗೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಮದುವೆ ಗಂಡನ ಕಡೆಯವ್ರದ್ದು ಆಗೋಯ್ತು. ಇನ್ನು ಹುಡುಗಿ ಕಡೆಯವ್ರ ಬಟ್ಟೆಗಳಿದ್ದಾವೆ, ಅವುಗಳನ್ನ ಇನ್ನೂ ಕಟ್ ಮಾಡಿ ಇಟ್ಕೋಬೇಕು ನೈಟೆಲ್ಲ. ನೋಡಿ, ಬ್ಲೌಸ್ ಒಂದು ಈ ಥರ ರೆಡಿ ಆಗಿತ್ತು. ಮತ್ತು ಇಲ್ಲಿ ಬಂದ್ಬಿಟ್ಟು ನೋಡಿ, ನಾನು ನನ್ನ ಮಗ ಏನು ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು, ಮರಿ ಕೋಳಿಗಳು ಎಲ್ಲನೂ ಇದ್ದಾವಲ್ಲ ಈ ಕಡೆ, ಯಾಕೋ ಒಂಥರ ಇರ್ತಾಯಿದ್ವು. ಅದಕ್ಕೋಸ್ಕರ ಇದು ನನ್ನ ಮಗ ಹೋಗಿ ಹಾಸ್ಪಿಟಲಲ್ಲಿ ಹೋಗಿ ಮದ್ದನ್ನು ಬರ್ಸ್ಕೊಂಡು ಬಂದಿದ್ದಾನೆ. ಅವರು ಹೇಳಿದ್ರಂತೆ, ಈ ಥರ ಸಿರ್ ಸಿರಂಜಲ್ಲಿ ಎಕ್ಸ್ಬಿಟ್ಟು ಈ ಥರ ಹಾಕಿ ಒಂದೊಂದು ಡ್ರಾಪೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ನಾನು ನನ್ನ ಮಗ ಇಬ್ಬರೂ ಹಾಕ್ತಾ ಇದ್ದೀವಿ. ಅದು ಬಾಯಲ್ಲಾಗಲಿ, ಕಣ್ಣಲ್ಲಾಗಲಿ, ಕಿವಿಯಲ್ಲಾಗಲಿ ಈ ಥರ ಆಗ್ಬೋದು ಕೋಳಿಗಳಿಗೆ ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ ಹಾಸ್ಪಿಟಲಲ್ಲಿ. ಅದಕ್ಕೆ ಇನ್ನು ಇಷ್ಟೊಂದು ಇದಾವಲ್ಲ ಅಂದರೆ ಬಂದವರೆಲ್ಲ ಸುಮ್ಮನೆ ಇರೋದಿಲ್ಲ ಫ್ರೆಂಡ್ಸು. ಇದೂ ಅದ್ಭುತ ಅವ್ರಿಗೆ. ಎಲ್ಲ ಮರಿ ಮಾಡಿಬಿಟ್ಟಿದ್ಯಲ್ಲ, ಏನು ಇಷ್ಟೊಂದು ಸಾಕ್ಬಿಟ್ಟಿದ್ಯಾ, ಇಷ್ಟೊಂದು ಸಾಕ್ಬಿಟ್ಟಿದ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲ ದೃಷ್ಟಿ ಇಟ್ಬಿಡ್ತಾ ಇದ್ದಾರೆ ಫ್ರೆಂಡ್ಸ್ ನನ್ನ ಕೋಳಿ ಮರಿಗಳಿಗೆ. ಏನು ಇದೇನು ಅದಕ್ಕೇನಾದರೂ ಹುಲ್ಲು ತಂದು ಹಾಕ್ಬೇಕಾ, ಏನಾದರೂ ಸೇವೆ ಮಾಡಬೇಕಾ, ಏನಾದರೂ ಮಾಡಬೇಕಾ? ಏನೋ ಅವಷ್ಟಕ್ಕವು ಬೆಳ್ಕೊಂಡು ಹೋಗ್ತಾ ಇರ್ತವೆ. ಅದಕ್ಕೆಲ್ಲನೂ ಏನು ಇಷ್ಟು ಬೆಳೆಸಿದ್ಯಾ, ಅಯ್ಯೋ ಇಷ್ಟ ಅಷ್ಟ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ತುಂಬಾ ನಮ್ಮ ಕೋಳಿಗಳಿಗೆ ದೃಷ್ಟಿ ಆಗಿಬಿಡ್ತಾ ಇದೆ ಈ ಥರ ಎಲ್ಲನೂ. ಅದು ಒಂದು ಅದ್ಭುತ ಥರ ನೋಡ್ತಾರೆ. ಹಳ್ಳಿ ಕಡೆ ಇರೋವರು ಅದೇ ಥರ ಮಾತಾಡ್ತಾರೆ. ಸಿಟಿಯವ್ರು ಅಂದ್ರೂ ಏನಾದರೂ ಅಂದರೂ ಪರವಾಗಿಲ್ಲ, ಹಳ್ಳಿ ಕಡೆಯವರು ಅದೇ ಥರ ಫೀಲ್ ಆಗ್ತಾರೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್. ಯಾವಾಗಲೂ ನಾನು ಯಾವ ಟೈಮಲ್ಲಿ ಗುಡ್ ನೈಟ್ ಗುಡ್ ಮಾರ್ನಿಂಗ್ ಹೇಳ್ತೀನಿ ಗೊತ್ತಲ್ವಾ? ಇವತ್ತು ಬಂದು ಸಂಡೇ ಆಗಿರುತ್ತೆ. ಸಂಡೇ ನೈಟು ಬೆಳಗ್ಗೆಯಿಂದನೂ ನಾನು ಬಟ್ಟೆ ಕಟ್ ಮಾಡೋದು ಕೆಲವೊಂದಿತ್ತು, ಅದೇ ಬಟ್ಟೆ ಕಟ್ ಮಾಡಿಕೊಂಡೆ ಇಟ್ಟೋದೆ. ನೈಟಲ್ಲಿ ಈ ಥರ ಸ್ಟಿಚ್ ಮಾಡೋಣ ಅಂತ. ಎಲ್ಲದಕ್ಕೂ ಈ ಥರ ವರ್ಕ್ ಬಂದಿದೆ, ಎಲ್ಲ ಬ್ಲೌಸ್ಗೂ ಅದರಲ್ಲೇ ಈ ಥರ ವರ್ಕ್ ಬಂದುಬಿಟ್ಟಿದೆ. ಅದನ್ನು ಸ್ಟಿಚ್ ಮಾಡುವಂಥದ್ದು ನೋಡಿ, ಈ ಥರ ಸ್ಟಿಚ್ ಮಾಡೋವಂಥದ್ದು. ಇನ್ನು ನೋಡಿ, ಬೆಳಗ್ಗೆನೇ ಸ್ಟಿಚ್ ಮಾಡಿದ್ದಾದಮೇಲೆ ಮತ್ತು ಅಡುಗೆ ಕೆಲಸ ಎಲ್ಲ ಆಗಿದ್ದಾದಮೇಲೆ ಒಂದು ಟೆನ್ ಟೆನ್ ತರ್ಟಿ ಲೆವೆನು ಆ ಥರ ಬಂದು ಇವಾಗ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇದ್ದೆ. ನೋಡಿ, ಇದು ಬಂದ್ಬಿಟ್ಟು ಈ ಥರ ಬಂದಿದೆ. ಎಲ್ಲದಕ್ಕೂ ಈ ಥರ ಬಂದ್ಬಿಟ್ಟಿದ್ದಾವೆ. ಈ ಎರಡು ಬ್ಲೌಸ್ನ ಸ್ಟಿಚ್ ಮಾಡಿ ಹಾಗೆ ಎರಡು ಸೀರೆನೂ ಫಾಲ್ಸ್ನ ಹೊಲ್ದ್ಬಿಟ್ಟಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ಮಾತಾಡಬೇಕು ಅಂತ ಅನ್ನಿಸ್ತು. ನೋಡಿ, ನಾನು ವ್ಲಾಗ್ನ ಇವಾಗ ಅರ್ಧ ರಾತ್ರಿಯಲ್ಲಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮ್ ನಿಮಗೆ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋನ ನೋಡಿ ಇನ್ನಷ್ಟು ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನನ್ನ ಚಾನಲಲ್ಲಿ ಈ ಥರ ಬ್ಲೌಸು ಡಿಸೈನ್ಸು, ಕುಚ್ಚು ಡಿಸೈನ್ಸು ಈ ಥರ ಎಲ್ಲ ಇರ್ತವೆ. ಕುಚ್ಚುನು ಎರಡು ಬಂದಿದ್ದಾವೆ, ಇವು ಅಲ್ಲ ಬೇರೆವು. ಅದು ಬಂದ್ಬಿಟ್ಟು ತರ್ಸ್ಡೇ ಕೊಡಬೇಕು. ಇವತ್ತು ಬಂದ್ಬಿಟ್ಟು ಸಂಡೇ ಆಗಿರುತ್ತೆ. ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಇನ್ನು ಈ ಬಟ್ಟೆಗಳ ಮಧ್ಯದಲ್ಲಿ ಎಲ್ಲಾದರೂ ಹೋಗೋದು ಅದೂ ಮಧ್ಯದಲ್ಲಿ ಬರ್ತಾಯಿದೆ. ಈ ಕಡೆ ಆ ಕಡೆ ಈ ಕಡೆ ಎಲ್ಲನೂ ಮ್ಯಾನೇಜ್ ಮಾಡಿಕೊಂಡು ಈ ಥರ ನೈಟಲ್ಲೆಲ್ಲ ಸ್ಟಿಚ್ ಮಾಡೋ ಥರ ಆಗಿಬಿಟ್ಟಿದೆ. ಏನು ಮಾಡೋದು?
ಆ ಹೆಣ್ಣಿನ ಕಡೆಯವರು ಗಂಡನ ಕಡೆಯವರು ಎಲ್ಲನೂ ಸ್ಟಿಚ್ ಮಾಡಿಬಿಟ್ಟೆ ಅಲ್ವಾ. ಇವಾಗ ಹುಡುಗಿ ಕಡೆಯವ್ರದ್ದು ಸ್ಟಿಚ್ ಮಾಡ್ತಾಯಿದ್ದೀನಿ. ಹುಡುಗಿದೆ ಆ ಎರಡೂ ಸ್ಟಿಚ್ ಮಾಡಿರೋದು. ಇದೂ ಅಷ್ಟೇ ತೊಗೊಂಡಿದ್ದೀನಿ, ಇದಕ್ಕೂ ಬಂದಿದೆ. ಇದು ಈ ಥರ ಆಯಿತಾ. ಇದು ಬಂದ್ಬಿಟ್ಟು ಬೇಗನೆ ಎಷ್ಟಾದರೆ ಅಷ್ಟು. ಹುಡುಗಿವೆಲ್ಲನೂ ಐದು ಇದ್ದಾವೆ, ಆ ಐದೂ ಸ್ಟಿಚ್ ಮಾಡಿಬಿಡ್ಬೇಕು ಅಂತ ಇಲ್ಲಿ ಅಂದ್ಕೊಂಡಿದ್ದೀನಿ. ಈಗಾಗಲೇ ಟ್ವೆಲ್ ಫಾರ್ಟಿ ಆಗೋಯ್ತು. ನೋಡೋಣ ಎಷ್ಟೊತ್ತಾಗುತ್ತೆ ಏನು ಅಂತ. ನೈಟಲ್ಲಿ ಆಗಲಿಲ್ಲ ಫ್ರೆಂಡ್ಸ್, ನಿನ್ನೆ ಈ ಟೂ ಡೇ ಹಿಂದೆ ಟೂ ಡೇಸ್ನೂ ಇದ್ದೆ ಅಲ್ವಾ. ನೈಟಲ್ಲಿನೂ ಅದು ಯಾವುದೋ ಒಂದು ಬ್ಲೌಸ್ನ ರೆಡಿ ಮಾಡಿಕೊಂಡು ಎಲ್ಲನೂ ಹುಡುಗಿ ಕ ಹುಡುಗಿದು ಗಂಡನ ಹುಡುಗನ ಕಡೆಯವರು ಹುಡುಗಿಗೆ ಕೊಟ್ಟಿದ್ರಲ್ವ, ಆ ಬ್ಲೌಸ್ನೆಲ್ಲನೂ ಸ್ಟಿಚ್ ಮಾಡಿಕೊಂಡು ಲೇಟ್ ಆಗೋಯ್ತು. ಒಂದು ಲೆವೆನ್ ಲೆವೆನ್ ತರ್ಟಿ ಎಲ್ಲ ಮಲ್ಕೊಂಬಿಟ್ಟೆ. ಒಂದು ದಿನ ಕಂಟಿನ್ಯೂ ಆಗಿ ಇದು ಮಾಡಿದ್ರೂ ಮೈಕೈ ನೋವು ಆ ಥರ ಎಲ್ಲ ಬಂದುಬಿಡುತ್ತೆ. ಅದಕ್ಕೋಸ್ಕರ ಅವತ್ತು ನಿದ್ದೆ ಮಾಡಿ ಇವತ್ತು ಈ ಥರ ಇದ್ದೀನಿ. ಎರಡು ಆಗಿದ್ದಾವೆ, ಇನ್ನೂ ಎಷ್ಟಾಗ್ತವೇನೋ ನೋಡಬೇಕು. ಈ ಥರ ಇತ್ತಾ. ಇನ್ನು ಬೆಳ್ ನಾನು ಎಲ್ಲನೂ ಸ್ಟಿಚ್ ಮಾಡ್ಬೋದು. ಇನ್ನು ನಾಳೆ ಸಂತೆ ಇರುತ್ತೆ, ಸೋಮವಾರ ಬೇರೆ ಸಂತೆ ಎಲ್ಲ ಇರುತ್ತೆ. ಇನ್ನು ಕಸ್ಟಮರ್ಸು ಬರ್ತಾ ಇರ್ತಾರೆ. ಈ ಹುಡುಗಿನೂ ಫೇಶಿಯಲ್ಗೆ ಅಂತ ಹೇಳಿ ಬರ್ತೀನಿ ಅಂತ ಹೇಳಿದ್ಲು. ಯಾವಾಗ ಬರಬೇಕು ಅಂತ ಮೊನ್ನೆ ಕೇಳಿದ್ರೆ ನಾನು ಸೋಮವಾರ ಬಾ ಸರಿ ಹೋಗುತ್ತೆ ಅಂತ ಹೇಳಿ ಹೇಳಿದೆ. ಅವಳದು ಬುಧವಾರ ಗುರುವಾರ ಮ್ಯಾರೇಜ್ ಇರೋದು, ಅದಕ್ಕೆ ಅಂತ ಹೇಳಿದ್ನಾ. ಇವಾಗ ನಾಳೆ ಬೆಳಿಗ್ಗೆನೇ ಎಲ್ಲೋ ಹೋಗೋ ಇದಿದೆ. ಇನ್ನು ಅದಕ್ಕೆ ನಾನೊಬ್ಬಳೇ ಹೋಗೋದು, ನಾನೇ ಹೋಗಬೇಕಾಗತ್ತೆ. ಅಂದರೆ ಏನೂ ಇಲ್ಲ, ನಮ್ಮ ರಿಲೇಷನ್ ಯಾರೋ, ನಮ್ಮ ಅಮ್ಮನ ಕಡೆ ರಿಲೇಷನ್ನು ಯಾರೂ ಇಲ್ಲ, ನಮ್ಮ ನನಗೆ ಅತ್ತೆ ಆಗಬೇಕು, ಸೋದರ ಅತ್ತೆ. ಪಾಪ ಅವರು ಈಗ ಚೆನ್ನಾಗೇ ಇದ್ದರು ಗಟ್ಟಿಮುಟ್ಟಿಯಾಗಿ.
ಸೋದರ ಮಾವನ ಹೆಂಡತಿ ಆಗಿರ್ತಾಳೆ ಅತ್ತೆ.
ಪಾಪ ಅವರು ತೀರೋಗಿದ್ದಾರೆ, ಇನ್ನು ಹೋಗಲೇಬೇಕಾಗತ್ತಲ್ವ ಸ್ವಂತ ಸೋದರತ್ತೆ. ಪಾಪ ಚೆನ್ನಾಗಿ ಮಾತಾಡಿಸ್ತಾಯಿದ್ರು ಹೋಗಿ ಬಂದಾಗ ಎಲ್ಲನೂ. ಈ ಗೃಹ ಪ್ರವೇಶದ ವಿಡಿಯೋದಲ್ಲಿ ಎಲ್ಲನೂ ನೋಡಿರ್ತೀರ. ಒಂದ್ಸಲಿ ಹೋಗಿದ್ದೆ ನಮ್ಮ ಅಮ್ಮನ ತವ್ರ ಮನೆ ಅದು. ಅಲ್ಲಿ ಪಾಪ ಯಾವಾಗಲೂ ಅವಾಗವಾಗ ನಮ್ಮಮ್ಮನೂ ಫೋನ್ ಮಾಡಿ ಎಲ್ಲನೂ ಮಾತಾಡ್ಸೋದು ಆ ಥರ ಎಲ್ಲನೂ ಮಾಡ್ತಾಯಿದ್ರು. ಇವಾಗ ನೋಡಿ ಅವರೇ ತೀರೋದ್ರು, ಏನು ಮಾಡೋದು. ಅದಕ್ಕೆ ಹೋಗಬೇಕು, ಹೋಗಿ ನೋಡಿಕೊಂಡು ಬರಲೇಬೇಕು. ಇನ್ನು ಇವೂ ಇರ್ತವೆ, ಇನ್ನೇನು ಮಾಡೋದು. ನೈಟಲ್ಲಿ ಜಾಗರಣೆ ಇದ್ದಿದ್ದೆ. ಹೋಗ್ತಾ ಬರ್ತಾ ಬಸ್ಸಲ್ಲಿ ಏನಾದರೂ ಸೀಟ್ ಸಿಕ್ಕಿ ನಿದ್ದೆ ಮಾಡಿದ್ರೆ ಇನ್ನು ನೈಟಲ್ಲಿ ಆ ಥರ ಈ ಥರ ಮಾಡ್ಕೋಬೇಕು. ಇನ್ನು ಕೆಲವೊಂದು ಬೇರೆ ಮದುವೆ ಬಟ್ಟೆಗಳು ಹಾಕೋದ್ರೆ ಬೇರೆ ಬಟ್ಟೆಗಳೂ ಇದ್ದಾವೆ, ಹಾಗೆ ಎರಡು ಕುಚ್ಚೂ ಇದ್ದಾವೆ. ಅದು ಫ್ರೈಡೇ ಮಧ್ಯಾಹ್ನ ಆ ಥರ ಕೊಡಿ ಅಂತ ಹೇಳಿ ಅದನ್ನು ಹೇಳಿದರು. ಈ ಥರ ಇಲ್ಲ ಇದೆ ಫ್ರೆಂಡ್ಸು. ಅದಕ್ಕೆ ಬೆಳಗ್ಗೆ ಸರಿಯಾಗಿ ವಿಡಿಯೋನೂ ಮಾಡೋಕ್ಕಾಗಲಿಲ್ಲ. ಅಂದರೆ ಸ್ಟೋರೇಜ್ ವಿಡಿಯೋ ಎಲ್ಲ ಸ್ಟೋರೇಜ್ ಆಗೇ ಇದ್ದೋಗಿದೆ, ಅದಕ್ಕೋಸ್ಕರ ಸ್ಟೋರೇಜ್ ಫುಲ್ ಅಂತ ತೋರಿಸ್ತಾ ಇದೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ನು ಕೋಳಿ ಮರಿಗಳು ಯಾಕೋ ಒಂಥರ ಇದ್ದಾವೆ, ಅದು ಬೇರೆ ಬಂದವರೆಲ್ಲನೂ ದೃಷ್ಟಿ ಹಾಕಿ ಏನು ಇಷ್ಟಿದ್ದಾವೆ ಎಲ್ಲ ನಿನ್ವೇನಾ, ಏನಿಷ್ಟು ಸಾಕಿದ್ಯಾ ಏನಿಷ್ಟು ಸಾಕಿದ್ಯಾ ಅಂತ ಹೇಳಿ ಇದು ಮಾಡ್ತಾಯಿದ್ರಾ. ಯಾಕೋ ಒಂದು ತ ಒಂದು ಕೋಳಿ ಒಂಥರ ಇತ್ತು. ಸರಿ, ಅದಕ್ಕೆ ನನ್ನ ಮಗನಿಗೆ ಮದ್ದು ಅಂದರೆ
ಇದು ಇಂಜೆಕ್ಷನ್ ಏನಾದರೂ ತೊಗೊಂಬ ಅಂತ ಹೇಳಿದರೆ ಅವನು ತೊಗೊಂಬಂದಿದ್ದ. ಆವಾಗಲೇ ಸ್ವಲ್ಪ ಕ್ಲಿಪ್ಪಿಂಗ್ನ ನೋಡಿರ್ತೀರ, ಅದು ಮರಿಗಳಿಗೆ ಎಲ್ಲನೂ ಹಾಕೋಕೆ ಕೇಳಿದ್ರು. ಅದಕ್ಕೆ ನಾನು ನನ್ನ ಚಿಕ್ಕ ಮಗ ಮಾಡ್ತಾಯಿದ್ದಿದ್ದು. ಇನ್ನು ನೋಡಿ ನೋಡಿ ಅಷ್ಟು ಅದು ಚಿಕ್ಕ ಚಿಕ್ಕ ಮರಿಗಳು ಇಷ್ಟೆಲ್ಲ ಇದ್ದಾವೆ. ಏನು ಮಾಡೋದು ಅದಕ್ಕೆ ಅವುಗಳನ್ನ ಆ ಥರ ಈ ಥರ ಎಲ್ಲ ಇದೆ ಫ್ರೆಂಡ್ಸ್. ಈ ಥರ ಎಲ್ಲ ಆಗ್ತಾಯಿದೆ ನೋಡಿ. ಈ ಥರ ಎಲ್ಲನೂ ಮ್ಯಾನೇಜ್ ಮಾಡಬೇಕಾಗಿ ಬರುತ್ತೆ. ಇನ್ನು ನಮ್ಮವರು ಹೋಗೋದಿಲ್ಲ, ಇನ್ನು ಅವ್ರಿಗೆ ಕೆಲಸ ಅದು ಇದು ಅಂತ ಅವ್ರಿಗೂ ಕೆಲಸ ಇರುತ್ತಲ್ವ, ಅವ್ರು ಹೋಗೋಕ್ಕೂ ಆಗೋದಿಲ್ಲ. ಎಷ್ಟೇ ಅವ್ರು ಹೋದ್ರೂ ಇನ್ನು ನಮ್ಮ ಕಡೆ ನೆಂಟರಲ್ವ, ಎಷ್ಟು ಅವ್ರು ಹೋದ್ರೂ ನಾನು ಅಂದರೆ ಇಬ್ಬರೂ ಹೋಗ್ಬೇಕಾಗತ್ತೆ. ಅಟ್ಲೀಸ್ಟ್ ಇಬ್ಬರು ಹೋಗದೆ ಇದ್ದರೆ ಇನ್ನು ಅವ್ರಿಗೆ ಕೆಲಸ ಎಲ್ಲಿಗೂ ಬರೋದಿಲ್ಲ, ನಿಮ್ಗೂ ಗೊತ್ತಿರುತ್ತೆ. ಇನ್ನು ನಾನು ಹೋಗಲೇಬೇಕಾಗತ್ತೆ ಈ ಥರ ಎಲ್ಲನೂ. ಅದಕ್ಕೆ ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಆದಷ್ಟು ಸ್ಟಿಚ್ ಮಾಡಬೇಕು. ಇನ್ನು ನನಗೆ ಈಸಿ ಮಾಡ್ಕೋಬೇಕಲ್ವ, ಇನ್ನು ನಾಳೆ ಎಷ್ಟೊತ್ತಾಗುತ್ತೆ ನಾವು ಹೋಗಿ ಬರೋದು, ಸಾಯಂಕಾಲ ಆಗಿಬಿಟತ್ತೆ. ಮತ್ತು ನೈಟಲ್ಲಿ ಸ್ಟಿಚ್ ಮಾಡಬೇಕಾಗತ್ತೆ. ಈ ಥರ ಎಲ್ಲ ಇದೆ. ಆದರೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೋರಿಸ್ತೀನಿ ನಿಮಗೂ. ಅಂದರೆ ಅಲ್ಲಿ ಹೋಗಿರೋ ಹತ್ರ ತೋರಿಸಲ್ಲ, ನನ್ನ ಕೆಲಸ ಎಲ್ಲ ಏನಿದೆ ಹೇಗೆ ಅಂತೇಳಿ ಅದನ್ನು ತೋರಿಸ್ತೀನಿ. ಹಾಗೆ ನೋಡ್ತಾಯಿರಿ ಫ್ರೆಂಡ್ಸ್. ಏನೋ ಸಣ್ಣ ಪುಟ್ಟ ವಿಷಯಗಳನ್ನು ನಿಮ್ಮ ಜೊತೆಯೂ ಶೇರ್ ಮಾಡ್ಕೊಳ್ಳೋಣ, ಅದು ಆಗಲೇ ನೆನಪು ಇರುತ್ತಲ್ವ, ಅದಕ್ಕೋಸ್ಕರನೇ ವಿಡಿಯೋಗಳು ಮಾಡಿ ಹಾಕ್ತಾಯಿದ್ದೀನಿ. I hope ನಿಮಗೂ ಇಷ್ಟ ಆಗುತ್ತೆ. ಅಂದರೆ ಯಾವ ಥರ ಈ ಥರ ಕೆಲಸಗಳೆಲ್ಲ ಮ್ಯಾನೇಜ್ ಮಾಡ್ಬೋದು ಒಬ್ಬರೇ ಇದ್ಕೊಂಡು ಆ ಥರ ಎಲ್ಲನೂ ಅಂದ್ಕೊಳ್ಳೋ ಅನ್ನೋ ಇದು ಬರುತ್ತಲ್ವ, ಮಾಡ್ಬೋದು ನಾವು ಅಂತ ಹೇಳ್ಬಿಟ್ಟು ಅದಕ್ಕೆ ಯಾರಿಗಾದ್ರೂ ಒಬ್ರಿಗಾದ್ರೂ ಇನ್ಸ್ಪ್ರೇಷನ್ ಆಗುತ್ತೆ ಅಂತ. <laughs> ಅಂದರೆ ಇವರೊಬ್ಬರೇ ಏನೇ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಬಟ್ಟೆ ಸ್ಟಿಚ್ ಮಾಡೋದು ನೈಟೆಲ್ಲ ಇರೋದು ಆ ಥರ ಎಲ್ಲ ಅಂದ್ಕೊತೀರಲ್ಲ, ನಾವು ಮಾಡ್ಬೋದಲ್ಲ ಏನು ಅಂತ ಆ ಥರ. ಅಂದರೆ ಏನೂ ಇಲ್ಲ ಫ್ರೆಂಡ್ಸ್, ಎಷ್ಟಿಷ್ಟು ಕಷ್ಟಪಟ್ಟರು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು. ಆದರೆ ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಈಗಿನ ಕಾಲದಲ್ಲಿ, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಆದರೆ ಒಂಥರ ನೋಡ್ತಾರೆ, ಒಂಥರ ನೋಡ್ತಾರೆ. ಅದನ್ನೆಲ್ಲ ನೋಡಿ ನೋಡಿ ಕೇಳಿ ಎಲ್ಲನೂ ಈ ಥರ ನಾನು <laughs> ಕಷ್ಟಪಡ್ತಾ ಇರೋದು ಒಬ್ಬರ ಹತ್ರ ಏನು ಮಾತು ಕೆಲಸ ಅಂತ ಹೇಳಿ. ಇವಾಗ ನಮ್ಮ ನಾವು ಈ ಥರ ಎಲ್ಲರೂ ಸ್ಟಿಚ್ ಮಾಡಿಕೊಂಡು ಇದು ಮಾಡ್ಕೊಂಡು ಏನೋ ಒಂದು ಕೆಲಸ ಮಾಡ್ಕೊಂಡ್ರೆ ನಮಗಿಷ್ಟ ಬಂದಿದ್ದು ನಾವು ತೊಗೋಬೋದು, ಇಲ್ಲ ಮಕ್ಳಿಗೂ ಕೊಡಿಸ್ಬೋದು. ಎಲ್ಲಾದರೂ ಹೋದಾಗ ಬಂದಾಗ ಎಲ್ಲನೂ ಖರ್ಚಿಗೆ ಎಲ್ಲನೂ ಇರುತ್ತಲ್ವ, ಎಲ್ಲದಕ್ಕೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕ್ಕಾಗೋದಿಲ್ವಲ್ಲ, ಅದಕ್ಕೆ. ಓಕೆ, ಸ್ಟಿಚ್ ಮಾಡೋಣ, ಮತ್ತು ಸಿಗ್ತೀನಿ. ಟೈಮ್ ಆಗೋಯ್ತು ಇವಾಗ ನೋಡಿ. ಆ ಟೈಮ್ ಬಂದ್ಬಿಟ್ಟು ಟುವೆಲ್ಲು ಫಿಫ್ಟಿ ನೈನ್ ಆಗಿದೆ. ಇನ್ನೇನು ಒನ್ ಓ ಕ್ಲಾಕ್ ಆ ಥರ ಆಗ್ತಾ ಬರ್ತಾಯಿದೆ. ಸ್ಟಿಚ್ ಮಾಡ್ತೀನಿ, ಎಷ್ಟಾಗುತ್ತೋ ನೋಡೋಣ. ಇನ್ನೂ ಸ್ವಲ್ಪ ಈಗಾಗಲೇ ಕಣ್ಣು ಒಂಥರ ಆಗ್ತಾಯಿದೆ, ನಿದ್ದೆ ಬರ್ತಾಯಿದೆ, ಹಾಗೆ ಇದೂ ನೋವ್ತಾ ಇದೆ.
ಇನ್ನು ಎಷ್ಟಾಗತ್ತೆ ನಾನು ಈ ಡಿಸೈನ್ ಅದೇ ಇದೊಂದು ಇನ್ನೂ ಒಂದು ಇದೆ ಹುಡುಗಿ ಕಡೆದು ಐದು ಬ್ಲೌಸ್ ಅಂತ ಹೇಳಿದೆ ಅಲ್ವಾ. ನೋಡಿ, ಇದು ಇದಕ್ಕೂ ಡಿಸೈನ್ ಬಂದ್ಬಿಟ್ಟಿದೆ. ಇದು ಪ್ಲೈನ್ ಬಂದು ಇದು ಸ್ಲೀವ್ಸ್ಗೆ ಬಂದಿರೋದು. ಇದನ್ನಾದರೂ ಸ್ಟಿಚ್ ಮಾಡಿ ನೋಡೋಣ ಎಷ್ಟಾಗತ್ತೆ ಅಷ್ಟು. ಅದು ನಾವು ಅಂದ್ಕೊಂಡಂಗೆ ಆಗಲ್ವಲ್ಲ, ಆ ಥರ. ಹಾಯ್ ಫ್ರೆಂಡ್ಸ್, ಮತ್ತೆ ಬಂದಿದ್ದೀನಿ ನೋಡಿ. ಇವಾಗ ಟೈಮ್ ಬಂದ್ಬಿಟ್ಟು ಇನ್ನೇನು ಟೂ ಫಾರ್ಟಿ ಆ ಥರ ಆಗಿದೆ. ಸಾಕಾಗಿಸ್ತಾ ಇದೆ, ಅಂದರೆ ನಿದ್ದೆನೂ ಬರ್ತಾಯಿಲ್ಲ, ಕಾಲು ನೋವು ಬರ್ತಾಯಿದೆ. ಅದಕ್ಕೋಸ್ಕರ ಹೋಗಿ ಮಲ್ಕೊಳ್ಳೋಣ. ನಾಲ್ಕು ಹೊಲ್ದಿದ್ದೀನಿ, ನಾಲ್ಕು ಸೀರೆ ಫಾಲ್ಸು, ನಾಲ್ಕು ಬ್ಲೌಸು ಸಾಕು ಅಂತೇಳಿ ಅಂದ್ಕೊಂಡು ಹೋಗ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಇನ್ನೊಂದು ಈ ಇನ್ನೊಂದು ಇದೋಗಿದೆ ಇವ್ರದ್ದು, ಆ ಫೈವ್ ಸರಿ ಹೋಗ್ತಾಯಿತ್ತು, ಅದು ಸ್ಟಿಚ್ ಮಾಡಿಬಿಡೋಣ ಅಂತ ನೋಡೋಣ. ತೋರಿಸ್ತೇನೆ ಸ್ಟಿಚ್ ಮಾಡಿದ್ರೆ. ನೋಡಿ, ಇದು ಡಿಸೈನು ಬಂದ್ಬಿಟ್ಟು ಅದಕ್ಕೇ ಬಂದಿರೋವಂಥದ್ದು, ಈ ಥರ ಬಂದಿತ್ತು. ಇನ್ನು ನೋಡಿ, ಇದಕ್ಕೆ ಬಂದು ಈ ಥರ ಡಿಸೈನ್ ಮಾಡಿದ್ದೀನಿ, ಥ್ರೆಡ್ಡು ಎಲ್ಲನೂ ಈ ಥರ ಹಾಕಿ. ಮತ್ತು ಇಲ್ಲಿ ನೋಡಿ ಸ್ವಲ್ಪ ಸ್ವಲ್ಪ ಕೊಟ್ಟಿರ್ತಾರಲ್ಲ, ಸ್ವಲ್ಪ ನಮಗೆ ಉದ್ದ ಎಲ್ಲ ಕಡಿಮೆ ಇರೋದು ಅದೆಲ್ಲನೂ ಇರುತ್ತೆ. ನೋಡಿ ಈ ಥರ. ಮತ್ತು ಮುಂದ್ಗಡೆಗೂ ಅಷ್ಟೇ ಈ ಥರ ಹಾಕಿರ್ತೀನಿ. ಇನ್ನು ಹಿಂದ್ಗಡೆ ಹೊಲ್ದು ಮುಂದ್ಗಡೆ ಅಂದರೆ ಆಗಿದ್ದರೆ ಚೆನ್ನಾಗಿ ಕಾಣಲ್ವಲ್ಲ. ಇದು ಡಿಸೈನ್ ಬಂದಿದ್ದಿದ್ದು ಈ ಥರ ಕೊಟ್ಟಿದ್ದಾರೆ. ಈ ಥರ ಸ್ಟಿಚ್ ಮಾಡಿದೆ. ಏನೋ ಇನ್ನೂ ಒಂದು ಆವಾಗಲೇನು ತೋರಿಸ್ದೆ ಅಲ್ವಾ. ನೋಡಿ, ಇದನ್ನು ಅಷ್ಟೇ ಈ ಥರ ಇದೆ. ಸೇಮು ಒಂದೇ ಟೈಪಲ್ಲಿ ಎರಡೆರಡು ತೊಗೊಂಡಿದ್ದಾರೆ, ಕಲರ್ ಬೇರೆ ಕಲರ್ ಬೇರೆ ಹುಡುಗಿಗೆ ಆ ಥರ. ಇನ್ನೂ ಎರಡಿದ್ದಾವೆ, ಅವೂ ಅಷ್ಟೇ ಕಲರ್ ಬೇರೆ ಅಷ್ಟೇ. ನೋಡಿ, ಇದು ಅಷ್ಟೇ, ಇವಾಗ ತೋರಿಸಿದ್ದು ಇದು ಒಂದೇ ಟೈಪ್ ಬರುತ್ತೆ. ನೋಡಿ, ಫ್ರಂಟ್ಗೆ ಈ ಥರ ಹಾಕಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ
ಜಾಯಿಂಟ್ ಮಾಡಿ. ಅಂದರೆ ನಾವು ಆ ಮೆಜರ್ಮೆಂಟ್ ಬ್ಲೌಸ್ಗೆ ಇದಕ್ಕೆ ಇದು ಮಾಡಿದ್ರೆ ಸರೋಗುತ್ತೆ. ಇದು ಡಿಸೈನ್ ಎಷ್ಟು ಬಂದಿದೆಯೋ ಅಷ್ಟು ಮಾತ್ರ ಹಾಕಿದ್ರೆ ನಮಗೆ ಡೀಪ್ ಸಾಲಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತಾರೆ. ಮತ್ತು ಕಂಪ್ಲೇಂಟ್ ಅಂದರೆ ನನಗೆ ಮಾಡ್ತಾರೆ, ಬೇರೆಯವ್ರಿಗೆಲ್ಲ. ನೋಡಿ, ಇದು ಬಂದ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಎಲ್ಲದಕ್ಕೂ ಒಂದೊಂದಕ್ಕೊಂದೊಂದು ಟೈಪಲ್ಲಿ ಈ ಥರ ಹಾಕಿದ್ದೀನಿ. ಇದು ಅಷ್ಟೇ, ಅದು ಆವಾಗಲೇ ತೋರಿಸಿಲ್ವ, ಅದಕ್ಕೆ ಸಿಮಿಲರ್ ಆಗಿ ಇರುತ್ತೆ ಈ ಥರದ್ದು. ಮತ್ತು ಇನ್ನೊಂದು ಇದು ಡಿಸೈನ್ ಏನು ವರ್ಕ್ ಬಂದಿರೋದೇ ಅಲ್ವಾ, ಅದಕ್ಕೆ ಬಂದಿರೋದು. ನೋಡಿ, ಇದು ಅಷ್ಟೇ ಈ ಥರ ಬಂದಿದೆ. ಇದಕ್ಕೂ ಅಷ್ಟೇ ನೋಡಿ, ಕೆಲವೊಂದಕ್ಕೆ ಇಷ್ಟೆಲ್ಲನೂ ಗ್ಯಾಪ್ ಕೊಟ್ಬಿಟ್ಟಿರ್ತಾರೆ. ಇದೆಲ್ಲನೂ ನಾನೇ ಹಾಕಿದ್ದು. ಇನ್ನು ಡಿಸೈನ್ ಮಾತ್ರ ಸ್ಟಿಚ್ ಮಾಡಿ ಇದು ಬಿಟ್ಬಿಟ್ರೆ ಚೆನ್ನಾಗಿ ಕಾಣಲ್ವಲ್ಲ, ಅದಕ್ಕೆ ಪ್ರಿಂಟ್ಗೆ ನಾರ್ಮಲ್ ಗೋಲ್ಡ್ ಲೇಸ್ ಹಾಕಿದ್ದೀನಿ. ಇದಕ್ಕೇನು ಅಷ್ಟೇ ಥ್ರೆಡ್ ಈ ಥರ ಒಂದೊಂದಕ್ಕೆ ಒಂದೊಂದು ಟೈಪ್ ಆ ಥರ ಸ್ಟಿಚ್ ಮಾಡಿದ್ದೀನಿ. ಏನೋ ಅರ್ಜೆಂಟಾಗಿ ಹೊಲಿಯೋದು, ಏನೋ ನಾನು ತಲೆ ಉಪಯೋಗಿಸಿ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಆ ಥರ ಹೊಲ್ದಿದ್ದೀನಿ. ನೋಡಿ, ಇದು ಅಷ್ಟೇ ಈ ಥರ ಎಲ್ಲನೂ ಎಲ್ಲದಕ್ಕೂ ಅಷ್ಟೇ ಡಿಸೈನ್ ಅದಕ್ಕೇ ಬಂದುಬಿಟ್ಟಿದೆ. ಇನ್ನು ಬೇರೆ ಇದ್ದಾವೆ, ಅವರ ಹುಡುಗಿಯವರ ಅಕ್ಕ ಅಲ್ಲ ಅತ್ತಿಗೆದು ಅಮ್ಮಂದು ಅವ್ರದ್ದು ಅಷ್ಟೇ ಡಿಸೈನ್ ಬಂದುಬಿಟ್ಟಿದೆ ಅದರಲ್ಲೇ. ನೋಡಿ, ಇದಕ್ಕೆ ಎರಡೇ ಎರಡು ಈ ಥರ ಕೊಟ್ಟಿದ್ದೀನಿ. ಇವಿಷ್ಟು. ಇನ್ನು ಇದನ್ನು ಸ್ಟಿಚ್ ಮಾಡಿದಿದ್ರೆ ಸರಿ ಹೋಗ್ತಾ ಇತ್ತು. ಆಲ್ರೆಡಿ ತ್ರೀ ಓ ಕ್ಲಾಕ್ ಆಗೋಗಿದೆ. ಇನ್ನು ಬೆಳಗ್ಗೆ ಬೇರೆ ಆ ಕಡೆ ಎಲ್ಲ ಹೋಗ್ಬೇಕಲ್ಲ, ನನ್ನ ಮುಖ ಎಲ್ಲ ಊದಿಸ್ಕೊಂಡು ಈ ಥರ ಇದ್ದರೆ ಚೆನ್ನಾಗಿರಲ್ಲ ಅಲ್ವಾ. ನೋಡೋಣ. ಇನ್ನು ಇದು ಸೇರಿಕೊಂಡು ಇನ್ನು ಐದು ಬ್ಲೌಸ್ ಇರುತ್ತೆ. ಒಂದ್ಸಲ ಕೂತ್ಕೊಂಡ್ರೆ ಸರಿ ಹೋಗುತ್ತೆ. ಇನ್ನು ನಾಳೆ ನೈಟ್ಗೂ ಇರಬೇಕಾಗತ್ತೆ. ನೋಡಿ, ಇದು ಒಬ್ಬರದು, ಇದು ಅವರ ಅತ್ತಿಗೆದೇನೋ, ಹುಡುಗಿ ಅವರ ಅತ್ತಿಗೆದು. ಇದು ಬಂದ್ಬಿಟ್ಟು ಹುಡುಗಿ ಅವರ ಅಮ್ಮಂದು. ಈ ಥರ ಇದ್ದಾವೆ. ಇದಕ್ಕೂ ಡಿಸೈನ್, ಅದಕ್ಕೂ ಡಿಸೈನ್, ಎಲ್ಲದಕ್ಕೂ ಡಿಸೈನ್ಸ್ ಅದರಲ್ಲೇ ಬಂದ್ಬಿಟ್ಟಿದೆ ವರ್ಕ್. ಮತ್ತು ಸಪ್ರೇಟಾಗಿ ಸಾವಿರಗಳು ಸಾವಿರಗಳು ಕೊಟ್ಟು ಹಾಕ್ಸ್ಕೋಬೇಕಲ್ವ, ಅದಕ್ಕೆ ಇವರು ನೋಡಿ ಅದರಲ್ಲೇ ಬಂದಿರೋ ಡಿಸೈನ್ನ ತೊಗೊಂಬಿಟ್ಟಿದ್ದಾರೆ. ಇದು ಸ್ಲೀವ್ಸ್ಗೆ ಬಂದಿರೋದು ಮಾಮೂಲಿ ಪ್ಲೈನು ಬ್ಲೌಸು. ಫಾಲ್ಸನ್ನು ಅಷ್ಟೇ ಸ್ಟಿಚ್ ಮಾಡಿ ಮಾಡಿ ಅಲ್ಲೇ ಹಾಕ್ಬಿಟ್ಟಿದ್ದೀನಿ ಸೀರೆಗಳೆಲ್ಲ. ಬೆಳಿಗ್ಗೆಗೆ ಬಂದು ನಾನು ಮಡಚಿ ಇಟ್ಟು ಇಡ್ತೀನಿ. ನೋಡಿ, ಇನ್ನೂ ಇಷ್ಟಿದ್ದಾವೆ. ಇವುಗಳನ್ನು ಒಂದ್ಸಲ ಕೂತ್ಕೊಂಡ್ರೆ ಸ್ಟಿಚ್ ಮಾಡಿಬಿಡೋದೆ. ಈ ಥರ ಎಲ್ಲ ಇದೆ ಫ್ರೆಂಡ್ಸ್. ಬನ್ನಿ ಇವಾಗ ಹೋಗಿ ಮಲ್ಕೊಂಬಿಡೋಣ.
ಮತ್ತು ಬೆಳಗ್ಗೆಗೆ ಎಷ್ಟೊತ್ತಿಗೆ ಎದ್ದೇಳ್ತೀನೋ ಏನೋ ಗೊತ್ತಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇರುತ್ತೆ ನನ್ನ ವಿಡಿಯೋಸು. I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಅಂದರೆ ಟ್ರೈ ಮಾಡ್ತೀನಿ ಡಿಸೈನ್ಸ್ ಹೊಲಿಯೋವಾಗೂ ವಿಡಿಯೋ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಹೇಗಂದರೆ ಈ ಥರ ಅರ್ಜೆಂಟು ಹೊಲಿಬೇಕು ಅಂತ ಇರುತ್ತಲ್ವ, ಅದಕ್ಕೆ ನಾನು ಅಲ್ಲಿ ಕ್ಯಾಮ್ರಾಗೆ ಸೆಟ್ ಮಾಡಿಕೊಂಡು ಅಲ್ಲಿ ನೋಡ್ಕೊಂಡು ಇಲ್ಲಿ ನೋಡ್ಕೊಂಡು ಇದು ಮಾಡಿದ್ರೆ ಇನ್ನೂ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಆದಷ್ಟು ಅದೇ ಈ ಥರ ಸ್ಟಿ ಫೈನಲಾಗಿ ಸ್ಟಿಚ್ ಮಾಡಿಬಿಟ್ಮೇಲೆ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸ್ಟಿಚಿಂಗ್ ಮಾಡೋವಾಗ ಆಗೋದಿಲ್ಲ, ಅದಕ್ಕೋಸ್ಕರ ಅದಕ್ಕೂ ಟ್ರೈ ಮಾಡ್ತೀನಿ ಫ್ರೀ ಇದ್ದಾಗ. ನಿಧಾನವಾಗಿ ಕೆಲವೊಂದು ಸ್ಟಿಚ್ ಮಾಡೋವಿರ್ತಾವಲ್ಲ ಆ ಥರ. ಈ ಈ ಫಿಫ್ಟೀನ್ ಡೇಸು ಅಷ್ಟು ಸ್ವಲ್ಪ ಬ್ಯುಸಿನೇ ಇರುತ್ತೆ ಅಂತ ಅಂದ್ಕೊಂಡು ನಾವು ಎಲ್ಲೋ ಹೋಗೋದು ಆ ಥರ ಎಲ್ಲ ಇದೆ, ಅದಕ್ಕೋಸ್ಕರ ಬ್ಯುಸಿ ಇರುತ್ತೆ, ಬಟ್ಟೆನೂ ಬರ್ತಾ ಇರುತ್ತೆ, ನಾವು ಎಲ್ಲೋ ಹೋಗಬೇಕು, ಏನೇನು ಮಾಡೋದು ಗೊತ್ತಿಲ್ಲ. ಈ ಥರ ಎಲ್ಲ ಇದೆ ಫ್ರೆಂಡ್ಸ್. ಬನ್ನಿ ಹೋಗಿ ಮಲ್ಕೊಂಬಿಡೋಣ. ಹೌದು, ಇದಕ್ಕೆ ನಾನು ಓಪನ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಒಂದು ಬ್ಲೌಸ್ಗೆ ಈ ಥರ ಓಪನ್ ಕೊಟ್ಟಿದ್ದೀನಿ. ಇನ್ನು ಅದಕ್ಕೂ ಹೇಳಿದರು, ಆದರೆ ಅಷ್ಟೊಂದು ಡಿಸೈನ್ ಎಲ್ಲ ಮಧ್ಯದಲ್ಲಿ ಆ ಥರ ಎಲ್ಲ ಬಂದುಬಿಟ್ಟಿದೆ. ಓಪನ್ನು ಬೇರೆಯವುಗಳಿಗೆಲ್ಲ ಕೊಡೋಕ್ಕಾಗಲ್ಲ, ಒಂದಕ್ಕೆ ಕೊಟ್ಟಿದ್ದು. ಇನ್ನು ಇದು ಅವರ ಅತ್ತಿಗೆದು ಅಂತ ಹೇಳ್ದೆ ಅಲ್ವಾ, ಅವರೂ ಹೇಳಿದ್ದಾರೆ ಓಪನ್ಸ್ ಇಡಬೇಕು ಹ್ಯಾಂಡ್ಸ್ಗೆ, ಆದರೆ ಇಡಿ ಅಂತ. ನೋಡಿ, ಇದಕ್ಕೆ ಇಲ್ಲಿ ಈ ಥರ ಮಧ್ಯದಲ್ಲಿ ಬಂದುಬಿಟ್ಟಿದೆ, ಯಾವ ಎಲ್ಲಿ ಕೊಡೋದು, ಮತ್ತು ಇಲ್ಲಿ ಕೊಟ್ಟರೆ ಅದು ಇದು ಎಲ್ಲ ಒಂದೇ ಅಂತ. ಸರಿ ಬಿಡಿ, ಹೊಲ್ದ್ಬಿಟ್ಟು ಡಿಸೈನ್ ಬಂದಿದೆಯಲ್ಲ. ಇಷ್ಟು ಇವತ್ತು ಸ್ಟಿಚ್ ಮಾಡಿದೆ ಫ್ರೆಂಡ್ಸ್. ಐಟಮ್ಸ್ ಎಲ್ಲ ತೊಗೊಂಬಂದಿದ್ದೆ ಅಲ್ವಾ, ಅಮೌಂಟ್ ಎಲ್ಲ ಖಾಲಿ ಆಗೋಗಿದೆ. ಅದಕ್ಕೆ ಇನ್ನು ಇವತ್ತೆಲ್ಲ ಸ್ಟಿಚ್ ಮಾಡಿ ಇನ್ನು ಇದು ಮಾಡ್ಕೋಬೇಕು. ಅದೇ ಎಲ್ಲೆಲ್ಲೋ ಹೋಗಬೇಕಾಗಿದೆ, ಅವುಗಳಿಗೆಲ್ಲನೂ ರೆಡಿ ಮಾಡ್ಕೋಬೇಕು ನಾನು. ನೋಡಿ ಈ ಥರ ಇಷ್ಟು ಆಗೋಯಿತು. ಓ, ಏನು ಇವರು ಈ ಥರ ಸ್ಟಿಚ್ ಮಾಡ್ತಾರೆ, ಏನು ಇವ್ರುಗಳಿಗೆ ಸಾವಿರಗಳು ಸಾವಿರಗಳು ಬಂದ್ಬಿಡತ್ತೆ ಅಂತ ಹೇಳಿ ಅಂದ್ಕೊತೀರೇನೋ. ಬಂದರೂ ನನ್ನ ಕೈಯಲ್ಲಿ ನಿಲ್ಲಲ್ಲ ಫ್ರೆಂಡ್ಸ್. ಮಕ್ಕಳಿಗೆ ಏನಾದರೂ ತೊಗೊಂಬೇಕು ತಗ ಕೊಟ್ಟು ಕೊಡಿಸ್ಬಿಡ್ತೀನಿ. ಹಾಗೆ ಇರುತ್ತೆ ನಾನು ಸಣ್ಣ ಪುಟ್ಟ ಇದೆಲ್ಲ ತುಂಬಾ ಇರುತ್ತೆ ನನಗೂ. ಎಲ್ಲನೂ ಖಾಲಿ ಖಾಲಿ ಆಗೋಗುತ್ತೆ. ಎಲ್ಲಿಗೂ ಇಡಬೇಕು ಏನಕ್ಕಾದರೂ ಎಮರ್ಜೆನ್ಸಿ ಅಂತ ಅಂದು ಸ್ವಲ್ಪ ಸ್ವಲ್ಪ ಸೇವಿಂಗ್ಸ್ ಆ ಥರ ಮಾಡಿಕೊಂಡೆ. ಮನೆ ಹೋಗೋ ಐಟಮ್ಸ್ ತೊಗೊಂಬಂದ್ಬಿಟ್ಟೆ, ಖಾಲಿ ಆಗೋಯ್ತು. ಇನ್ನು ಮತ್ತೆ ಇವುಗಳನ್ನ ಎಲ್ಲನೂ ರೆಡಿ ಮಾಡಬೇಕು.
ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಮಲ್ಕೊಂಬಿಡೋಣ. ಓಕೆ, ಈ ವಿಡಿಯೋನೂ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡಿ, ಅಂದರೆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡೋದು ಯಾವ ಥರ ಮಾಡ್ತೀನಿ ಅಂದರೆ ಡಿಸೈನ್ಸ್ ಎಲ್ಲನೂ ತೋರಿಸಿದ್ರೆ ನಿಮಗೂ ಒಂಥರ ಐಡಿಯಾ ಇರುತ್ತಲ್ವ, ನೀವು ಎಲ್ಲಾದರೂ ಹೊಲ್ಸ್ಕೊಳ್ಳೋಕೆ ಎಲ್ಲ ಈ ಥರ ಹೊಲ್ಸ್ಕೊಬೋದು ಅಂತ ಹೇಳ್ಬಿಟ್ಟು ಅಷ್ಟೇ. ಕೆಲವರು ತುಂಬ ಜನ ಕೇಳ್ತಾರೆ ನನಗೆ, ನನ್ನ ವಿಡಿಯೋಸ್ ಎಲ್ಲ ನೋಡೋರೆಲ್ಲನೂ. Thank you so much ಎಲ್ಲರಿಗೂ, ನೋಡೋವರೆಗೆಲ್ಲ ತುಂಬ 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 thank you so much. ಕೆಲವರಾದರೂ ನನ್ನ ವಿಡಿಯೋಸ್ನ ನೋಡ್ತೀರಲ್ವ, ಅವ್ರಿಗೆಲ್ಲ. ನೋಡಿ ನಮ್ಮ ಚಿನ್ನ ಕಾವಲು ನನಗೆ.